ಆಯ್ ಜೇದಂದಿಲ್ಲ ಎಪ್ಪಡವು ಎಲ್ಲಿ ಪುನಃ ಗಂಟೆ ಚಿಪ್ಪೆದಿಜ್ಜೆ ಮಲ್ಲ ಇವಾಗ ಇದು ಜೊತೆ ಖಾರ ಕಲ್ತದೆ. ಎಲ್ಲಿ ಪುನಃ ಅಂಚನೆ ಅಜ್ಜ ಬಿಡಾಯ್ತು ಊರುಡು ಉಮಿಲ್ ತೆಚ್ಚನಂದು. ಎಲ್ಲ ಸ್ಕೂಲು ಪಿದಾಡಿಯ ಇದು ಒಂತೆ ವರ್ಷ ಕಮ್ಮಿ ಆಯ್ತು ನೋಡ್ತಿಲ್ಲಗೆ. ಬಟ್ಟಳ್ಳು ಪೂರ ನುಪ್ಪು ಪೂರ ದೀತನ್ ಮುರ ನೀರು ನಿಂತಂಡತೆ. ಅಂಚಾದೆ ನನಗೆ ಬರ್ಸೋ ಪಾರ ನರಕ ಹಾಕುಂತಲೆ ಅಲ್ಲ ನೀರಿಡದೆ ಪೋಪುನ್ ಜಿಯಾನ. ಹ್ಞೂ ರೈನ್ ಕೋಟ್ ಪಾಡ್ದು ಪಾಡ್ದೊಡ ತಪ್ಪ ನಾಯಿಂಡು.
ಕಿರಾನ ಅಂತೆ.
ಮಂಡೆದ ಚೂರು ತೋಜಿನ ಖಾಲಿ ಕಣ್ಣು ಅಂಚಿ ಮಗರ ನಾನ.
ये मेहता साहब के दुश्मन हैं।
ತಿರ್ಗಾನ್ ಬಿಡ್ಚಿ, ತಿರ್ಗಾನ್ ಬಿಡ್ಚಿ ಯಾವ.
ಹ್ಮ್.
Friends, welcome back to my YouTube channel. ಇಂಚೊಲ್ಲರ್ ಮಾತೆಲ್ಲ ಸೊಕ್ಕೆಲ್ಲರ್ ಬಂದ ಎನ್ನುವೆ ಏರ್ಪುರೇನ ಚಾನಲ್ ಸಬ್ಸ್ಕ್ರೈಬ್ ಮಲ್ದಿಜಾರ ಸಬ್ಸ್ಕ್ರೈಬ್ ಮಲ್ಪ್ಲೆ ಪನ್ನ ನಿನ್ನಿತ ವಿಡಿಯೋ ನೆನ್ನೆ ಶುರು ಮಲ್ತೊಂದಿಲ್ಲ. ಇನಿ ನಿಗ್ಲೆ ಮಾತೆರೆಗ್ಲ ಒಂಜಿ ಗುಡ್ ನ್ಯೂಸ್ ಪನ್ಕಂದ್ ಮಸ್ತ್ ಜನ ಕಾತೊಂದಿತ್ತಾರೆ. ಈ ಗುಡ್ ನ್ಯೂಸ್ಗೋಸ್ಕರ ಮಸ್ತ್ ಜನ ಕೇನೊಂದ್ಲಿತ್ತಾರೆ ಈ ಗುಡ್ ನ್ಯೂಸ್. ಬೊಕ್ಕ ತುಂಬ ಒಂಜಿ ಸಾರಿ ಪನ್ಪೆ ದಾದ ಪಂಡ ಒಂಚೂರು ಶೀತ ತೆಮ್ಮ ಪೂರ ಆತನೇ ಇರ್ದತ್ತ ವಿಡಿಯೋದ ನಡುಟು ಒಂಥರ ಹಿಂಗ್ ಶೀತ ಪುರಾಣ ಮಸ್ತ್ ಸರ್ತಿ ಬಂದೆ ಒಂಥರ ದಮ್ ಕಟ್ಲೆ ಕಾಪುನ್ ಪಣ ಉಸಿರ್ ದೆತ್ತೊಂಡ್ರ ಆಪುಜೋ ಪಣ ಪಾತಿರೋ ಒಂದ್ ಇಪ್ಪತ್ತೆ ನಡುಟು ಇಂಚ ಇಂಚ ಪೂರ ಮಲ್ಪೊಡ ಆಪುಂಡು. ಐಕ್ಕೋಸ್ಕರ ಏನ ನಿಕ್ಲೆ ಪನ್ನಿ. ಅವು ಏನ ಗೊತ್ತದೆ, ವಿಡಿಯೋ ಮಲ್ತೊಂದು ಮಲ್ಪುನಾಗ ಅದು ಗೊತ್ತಾಪುಜಿ. ಅವು ವಿಡಿಯೋ ಎಡಿಟ್ ಮಲ್ಪತ್ತೆ ಆ ಟೈಮ್ ಗೊತ್ತಾಪುಂಡು. ಅಪ್ಪ ದಾಲ ಮಲ್ಪರ ಆಪುಜಿ. ಐಕೆ ಸುರುಕೆ ಸಾರಿ ಕೇನಿ. ಬೊಕ್ಕ ಗುಡ್ ನ್ಯೂಸ್ ದಾದ ಪಂಡ ಇನ್ನ ಮಿಗ್ದಿ ಪೆದ್ದಿಯರ ಏಪ ಡೇಟ್ ಕೊಡ್ತೀರ ಅಂತ ಏನಂದಿತ್ತಾರತೆ. ಆ ಎನ್ನ ಮೆಗ್ದಿ ಪೆದ್ದಿಯೋಲು ನಿಕಲ್ನ ಬೊಕ್ಕ ದೇವರನ ಆಶೀರ್ವಾದೋಡು ಎನ್ನ ಮೆಗ್ದಿಲ ಬಾಲೆಲ ಹುಷಾರುಲ್ಲೇರು. ಬೊಕ್ಕ ಏನ ಪಂಡ ಅಲ್ಲೇ ಡೇಟ್ ಕೊಡ್ತೇನೆ ಪೆದ್ದಾರ ಇರತ್ಮೂಜಿ ತಾರೀಕಿಗೆ ಹಾಸ್ಪಿಟಲ್ ಬಂದಿತ್ತೆ. ಶನಿವಾರ ಬರ್ತದೆ ಅಡ್ಮಿಟ್ ಆವಡು ಪಂದ್ ಪಂಡ ಡೇಟ್ ಕೈತಲ್ ಬರ್ತದ ಐಕೋಸ್ಕರ ಅಲ್ಲಿಗೆ ಶುಕ್ರವಾರ ದಾನಿ ಒಂತೆ ಬಂಚಿ ಪೂರ ಬೇನ ಲೆಕ್ಕ ಪೂರ ಒಂದಿತ್ತನ್ ಪಂದು ಹಾಸ್ಪಿಟಲ್ ತೊಂಪೋಯ. ದಯಪಂಡ ಫಸ್ಟ್ ದಾತೆ ಒಂಜಿ ಬೊಕ್ಕೊಂಜಿ ಏನ ಪಂಡ ಎಂಕ್ಲೆಗ್ ಹಾಸ್ಪಿಟಲ್ ಪೋಡು ಪಂಡ ಮಸ್ತ್ ದೂರ ಉಂಡು. ಅಂಚಾದ್ ಲೇಟ್ ಮಲ್ಪುನ್ ಬೊಡ್ಚಿ ಅಂತ ಅಮ್ಮನಕ್ ಶುಕ್ರವಾರನೆಲೆ ತೊಂಪೋಯಿರಲೇನ. ಅಂಚಿತ್ತ ಎರಡು ಮೂಜಿ ದಿನ ಆಡು ಆ ಆಲ್ ಪೆದ್ದು ನಾನೆಂತೂ ಎಂಕ್ ಟೆನ್ಷನ್ ಒಂಜಿ ಕಡೆಟು ಒಂಜಿ ಕಡೆಟ್ ಖುಷಿ ಆವೊಂದಿತ್ತುಂಡು. ದಾದ ಪಂಡ ಎಂಕ್ ದೂರ ಇತ್ತಿನಕ್ಲೆಗ್ ಅವು ಗೊತ್ತಿಪ್ಪುನು ಟೆನ್ಷನ್ ದಾದ ಪಂಡ ನಮ್ಮನ ಫ್ಯಾಮಿಲಿದಕ್ಲೆ ಹುಷಾರಿಜ್ಜಿ ಏನಲ್ಲ ಆಂಡ್ ಪಂಡೋಡತೆ ಮಸ್ತ್ ಟೆನ್ಷನ್ ಆಪುಂಡು. ಯಾನ್ ಐನೈದು ನಿಮಿಷಗೊರ ಪತ್ತು ಪತ್ತು ನಿಮಿಷಗೊರ ಅಮ್ಮ ಫೋನ್ ಮಲ್ಪುನು, ಮೆಗ್ದಿ ಫೋನ್ ಮಲ್ಪುನು, ಅಲೆ ಫೋನ್ ಮಲ್ಪುನು, ಆಶಾಗ್ ಏನ ಪಂಡೇರು ಏನ ಪಂಡೇರು ಎಂದು. ಐಡ್ದೊಕ ಜಿಯನ್ನ ಪೊಪ್ಪ ಫೋನ್ ಮಲ್ಪುನು ಪಂಡ ಅರೆ ಫೋನ್ ಮಲ್ಪರ ಹೋಗ್ಬೇದಿ ಮಿಸ್ ಕಾಲ್ ಕೊರೊಂದಿತ್ತೆ. ಅಂಚ ಆ ಅಲ್ಲಿ ಪೆದ್ದಿನೆಟ್ ಅಂತೂ ಟೆನ್ಷನ್ ಟೆನ್ಷನ್, ಪೆದ್ದಿ ಬೊಕ್ಕಂತೂ ಮಸ್ತ್ ಖುಷಿ ಆಂಡ್. ಸುರುಕು ಬಾಲೆ ಈನ ಪಂದ್ ಪಲ್ಲೆ ಅಂದ್ ಎನ್ನುವಾರು. ಬೊಕ್ಕದಾದ ಗೊತ್ತುಂಡೆ ಬಾಲೆ ಈನಂದ್ ಪನ್ಪೇನೆ ಐಟ್ ತುಂಬ ಒಂಜಿ ಪಾತೆರ ಪನ್ಪೆ. ದಯ ಪಂಡ ಆ ಎಂಕ್ಲೆಗ್ ಅಂಚ ದಾಲ ಇತ್ತಿಜಿ, ಆನ್ ಆವಡು ಪೊಣ್ಣು ಆವಡು ಅಂಚ ಪೂರ ದಾಲ ಇತ್ತಿಜಿ. ಒವ್ವಂಡಲ ಮಲ್ಲೆಜಿ ದೇವೆರ್ ಕೊರ್ನ್ಯ ಆ ಅಪ್ಪೆಲ ಬಾಲೆಲ ಒಂಜಿ ಎಡ್ಡೆಡ್ ಇತ್ತೆರ್ಂಡಾಂಡ್ ಪಂಡ ದಾಲ ತೊಂದ್ರೆ ಆವಂದೆ ಆ ಎಡ್ಡೆಡ್ ಪೆದ್ದಿಂಡ ಯಾವ ಪಂದ್ ಒಂಜಿ ಇತ್ತುಂಡು ಎಂಕ್ಲೆಗ್. ಬಾಲೆಗವಡು ಎನ್ನ ಮೆಗ್ದಿಗವಡು ದಾಲ ಪ್ರಾಬ್ಲಮ್ ಆರ ಬಲ್ಲಿ ಪಂದ್. ಐಡ್ ಬೊಕ್ಕ ಒಂಜಿ ದಾದ ಪಂಡ ಆ ಕೆಲವು ದಾಕ್ಲೆ ಒಂದ್ ತಾಸಾರ ಇಪ್ಪುಂಡು ಆನ್ ಬಾಲೆ ಪೊಣ್ಣು ಬಾಲೆ ಅಂದ್. ದಾಯೆ ಪಂಡ ಎಂಕ್ಲೆ ಎಂಟ್ ತೂತೇನ್ ಎಂಕುಲು ಮೂಜಿ ಜನ ಪೊಣ್ಣುಲು ಎಂಕ್ಲೆಗ್ ಆನ್ ಇತ್ತಿಜತೆ. ಆ ಟೈಮ್ ನಮ್ಮನಕ್ಲೆ ಮಸ್ತ್ ಜನ ಪಂದಿತ್ತೆರ್ ಪಂಡ ನಿಕ್ಲೆ ಪೊಣ್ಣುಲೆ ಅತ ಅಕ್ಲೇನ್ ಕಲ್ತಿದಾನ ಮದ್ಮೆ ಮಲ್ತ್ ಕಡಪೂರ್ನತ ಅಂಚ ಪೂರ. ಐಕೋಸ್ಕರ ಪನ್ಪುನೆ ಯಾನ್ ದೇವೆರ್ ಕೊರ್ಪೆರತೆ ಆನಾಡು ಪೊನ್ನಾಡು ಐನ್ ನಮ್ಮ ಖುಷಿ ಖುಷಿ ಇಟ್ಟು ಸ್ವೀಕಾರ ಮಲ್ಪೊಡು. ಆ ಇತ್ತೆ ಅದ್ ಮೆಗ್ದಿನ ವಿಷಯಕ್ಕೆ ಬರ್ಪೆ, ನಾನೆಲ್ಲ ಲೇಟ್ ಮಲ್ಪುಜಿ ಯಾನ್. ದಾದ ಪಂಡ ಎನ್ನ ಮೆಗ್ದಿಗ್ ಆ ಆನ್ ಬಾಲೆ ಆತನ ಜಿಯಾನಗ್ ಮೆಗ್ಗೆ ಬೈದನ. ಎಂಕ್ಲೆನ ಇಲ್ಲಡೆ ಒಂಜಿ ಬೇಬಿ ಬಾಸ್ ಉಲ್ಲೇರ್, ಒಂಜಿ ಕಿನ್ನಿ ಬಾಸ್ ಬತ್ತದನಂತ ಪನ್ಪುನಿ ಯಾನ್. ಎಂಕ್ಲೆಗಂತೂ ಮಸ್ತ್ ಖುಷಿ. ಆ ದಾದ ಪಂಡ ಎಂಕುಲು ಮೂಜಿ ಪೊಣ್ಣುಲು ಇತ್ತೆ ಎಂಕೊಂಜಿ ಆಣ ಆಂಡ್, ಇತ್ತೆ ಎನ್ನ ಮೆಗ್ದಿಗ್ಲ ಒಂಜಿ ಆಣ ಆಂಡ್ ಅಂತ ಪಂಡ ಎಂಗ್ ಎನ್ಕ್ ದಾದ ಗೊತ್ತುಂಡೆ ಆ ಆನುಲ ಆನ್ ಬಾಲೆ ಪೊಣ್ಣು ಬಾಲೆ ಭೇದ ಭಾವ ಇಜ್ಜಿ. ಆಂಡ ಒಂಜಿ ಆಸೆ ಏನಿತ್ತು ಪಂಡ ಜಿಯನ್ ಇಟ್ಲೆ ಆಸೆ ಪಾಡೊಂದು ಇತ್ತಿನ ಏನ ಪಂಡ ಯಾನ್ ಪ್ರೆಗ್ನೆಂಟ್ ಇಪ್ಪುನಗ ಎಂಕ್ ಪೊಣ್ಣು ಬಾಲೆ ಬೋಡುಂದು. ದಾಯೆ ಪಂಡ ಎಂಕ್ ಮೇಕಪ್ ಪೂರ ಮಲ್ಪುನ ಪಂಡ ಮಾರಿ ಮರ್ಲೆ ನಿಕ್ಲೆ ಗೊತ್ತಿಪ್ಪು ಚಿನಿಮ ಬತ್ತೊಂಡಲ ಅಂಚನೆ ಅಲೆ ಮೇಕಪ್ ಮಲ್ಪುನ ಮಲ್ಪುನ ಪೂರ ಎಂಕ್ ಮಸ್ತ್ ಇಷ್ಟ ಅತೆ. ಅಂಚ ಏನ ಜಿಯನ್ ನೆಟ್ಲ ಆಯ್ಜಿ ಇತ್ತೆ ಆಶಾ ನೆಟ್ಲ ಅಂಚೆನೆ ಯಾನ್ ಎಂದಿತ್ತೆ ಆಶಾ ಗಂಡಲ ಪೊಣ್ಣು ಬಾಲೆ ಆಪುಂಡ ಅಂದ್. ಇತ್ತೆ ಅಲೆಗ್ಲ ಆನ್ ಬಾಲೆ ಮಲ್ಲೆಜಿ ದೇರ್ ಕೊರ್ನಿ ಅತೆ ನಮ್ಮ ಖುಷಿ ಖುಷಿ ಇಟ್ಟು ಸ್ವೀಕಾರ ಮಲ್ಪೊಡು. ಒಂಜಿ ಬೇಜಾರುಂಡು ದಾದ ಪಂಡ ಯಾನ್ ದೊಡಮ ಅದು ಒಂಜಿ ಬಾಲೆನ್ ಪತ್ತಾರ ಆತಿಜಾತ ಅಂದ್ ಎಂಕೊಂದು ಮಸ್ತ್ ಖುಷಿ. ಇತ್ತೆ ಯಾನ್ ಏಪ ಬಾಲೆನ್ ಪತ್ತುವೆ ಅಂಚ ಪೂರ ಒಂದುಂಡು. ದಾದ ಮಲ್ಪುನ ಜಿಯನ್ ಪೂರ ಎಕ್ಸಾಮ್ ಉಂಡತೆ ಅಂಚ. ಬೊಕ್ಕೊಂಜಿ ವಿಷಯ ದಾದ ಪಂಡ ಮಾತೆರ್ಲ ಎಂಕ್ಲೆನ ಫ್ಯಾಮಿಲಿ ಕೂಡ ಒಂಜಿ ಹೊಸ ಮೆಂಬರ್ ಆ್ಯಡ್ ಆತೆರ್. ಆ ಬಾಲೆಗ್ ಮಾತೆರ್ಲ ನಿಕುಲು ಆಶೀರ್ವಾದ ಮಲ್ಪುಲೆ, ಎನ್ನ ಮೆಗ್ದಿಗ್ಲ ಆಶೀರ್ವಾದ ಮಲ್ಪುಲೆ ಪಂದ್ ಕೇನ್ವೆ ಯಾನ್. ಮಲ್ತೊಂದುಲ್ಲರ್ ನನಾತ್ ಮಸ್ತ್ ಆಶೀರ್ವಾದ ಮಲ್ಪುಲೆ ಅಂದ್. ಬೊಕ್ಕ ಯಾನ್ ಏನ ಪಂಡ ಮಸ್ತ್ ಖುಷಿ ಆತಂಡ್. ದಾಯೆ ಪಂಡ ವಿಡಿಯೋ ಕಾಲ್ ಮುರನ್ ತೋಜಪಾಯಲತೆ ಐಡ್ದ್ ಬೊಕ್ಕ ಇತ್ತೆ ಶುರು ಆತಂಡ್ ಮಮ್ಮಿ ಏಪ ನಮ್ಮ ಊರು ಪೋಪುನು ಬಾಬುನು ಏಪ ತೂಪುನುಂದು. ಆಯೆ ಎಂತ ಪಂಡ ಆಯ್ ಊರು ಪೋನೆಟ್ಟ ಬಾಲೆ ಮಲ್ಲ ಆಪುಂಡು ಬೊಕ್ಕ ರಡ್ಡ್ ಜನ ಕ್ರಿಕೆಟ್ ಗೊಬ್ಬೊಲಿ ಇಂದ್ ಅಂಚ ಪೂರ ಉಂಡು. ದಾದ ಅಲ್ಪ ನಕ್ಲೆ ಗೊತ್ತಿಪ್ಪುಜತೆ ಅಂಚ. ಆಯ್ಗಂತೂ ಮಸ್ತ್ ಖುಷಿ ಆತಂಡು ಬೊಕ್ಕ ಎಂಕ್ಲೆಗ್ಲ ಖುಷಿ ಆತಂಡು. ಬೊಕ್ಕ ಏನ ಪಂಡ ಯಾನ್ ಮಾತೆರೆಗ್ಲ thank you ಪನ್ಪೆ. ದಾಯೆ ಪಂಡ ಎಕಡ್ಲ ಪಂಡೆ ಎನ್ನ ವಿಡಿಯೋ ತೂದು ಎನನ್ ಮಾತ್ರ ನಿಕುಲು ಮೋಕೆ ಮಲ್ಪುನ, ಎನ್ನ ಇಡೀ ಫ್ಯಾಮಿಲಿಗ್ಲ ನಿಕುಲು ಮೋಕೆ ಮಲ್ಪುವರಂದ್.
ಪಂಡ ಎನ್ನ ಮೆಗ್ದಿನ ನಿಕಲ್ನ ಮೆಗ್ದಿ ಲೆಕ್ಕನೆ ಕೇನೊಂದಿತ್ತಾರೆ, ಪ್ರತಿ ಒಂಜಿಲ ಎಂಕ್ ಪನೊಂದಿತ್ತಾರೆ. ಲೈವ್ ಪೂರ ಬನ್ನಾಗಲ್ಲ ಎಂಕ್ ಮಸ್ತ್ ಖುಷಿ ಆವೊಂದಿತ್ತುಂಡು. ಯಾನ್ ಒಂಜಿ ವಿಷಯ ಲಕ್ಕಿ ದಾಯೆ ಪಂಡೋಡತೆ, ಎನ್ನ ಅಮ್ಮನ ಫ್ಯಾಮಿಲಿ ನಾನು ಏತ್ ಮೋಕೆ ಮಲ್ಪುಂಡು, ಅಪ್ ಎನ್ನ ಹಸ್ಬೆಂಡ್ ಕಡೆ ತಮ್ಮ ಫ್ಯಾಮಿಲಿ ನಾನು ಏತ್ ಮೋಕೆ ಮಲ್ಪುಂಡ, ಅಂಚೆನೆ ನಿಕುಲ್ಲೆ ನಾನು ಆತೆ ಮೋಕೆ ಮಲ್ಪುವಾರ್, ಎನ್ನ ಫ್ಯಾಮಿಲಿ ಇಲ್ಲ ಆತೆ ಮೋಕೆ ಮಲ್ಪುವಾರ್. ಇನಿಲೆ ಯಾನ್ ಆತೆ ಪನ್ಪುನು, ಎನ್ನ ಫ್ಯಾಮಿಲಿದ ಮಿತ್ತ್ ನಿಕಲ್ನ ಮಾತೆರ್ನಲ ಆಶೀರ್ವಾದ ಇಪ್ಪಡು, ನನ ನನಲಾತ್ ನನಲಾತ್ ಆಶೀರ್ವಾದ ಇಪ್ಪಡು. ಎನ್ನ ಮೆಗ್ದಿಗ್ ಮಾತೆರ್ಲ ಕಂಗ್ರಾಚುಲೇಷನ್ ಪಲ್ಲೆ. ಬೊಕ್ಕ ಅವೇ ಬೊಕ್ಕ ಏನ ಪನೊಡೊಂದು ಗೊತ್ತಾ ಒಂದಿಜ್ಜಿ ಎಂಕ್. ಅವೇ ಇನ್ನಿತ ವೀಡಿಯೋನ್ ಯಾನ್ ಕಂಟಿನ್ಯೂ ಪಾತೆರ ಒಂದಿತ್ತಿಜ್ಜಿ ಎಂಕ್. ದಾಯೆ ಪಂಡ ಕಡೆ ಪಂಡತೆ ಒಂಚೂರು ಹುಷಾರಿಜ್ಜಂದ್ ನೇರ್ದಾತ್ರ ಕಟ್ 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 ಮಲ್ತ್ ಪಾತೆರ್ತೆ. ಒಂಜಿ ವೇಳೆ ಯಾನ್ ಏನಲ್ಲ ಪನ್ನೆಟ್ ಡಬಲ್ ಡಬಲ್ ನಿಮಗೆ ಪನ್ನೊಂದು ಪೋಯಂಡ ಪಂಡ ಒರ ಪಂಡದು ಕುಡೊರದಾಲ ಪಂದಿತ್ತೆಂಡ ಬೇಜಾರು ಮಲ್ಪೊರ್ಚಿ. ದಾಯೆ ಪಂಡ ಯಾನ್ ಕಂಟಿನ್ಯೂ ಪಾತೆರೊಂದಿತ್ತೆಂಡ ಎಂಕ್ ಗೊತ್ತಾಪುಂಡು, ಆ ಯಾನೊಂದು ಪಂಡೆ ನನ ಪಂಡ್ರ ಬಲ್ಲಿಂದ್ ಉಂದು ಕಟ್ ಕಟ್ ಮಲ್ತ್ ಪಾತೆರಿ ಎಂಡದೆ ಅಲ್ಪ ಏನ ಪಾತೆರಿ ಅಂದ್ ಗೊತ್ತಿಪ್ಪುಜಿ, ಅವು ಎಡಿಟ್ ಮಲ್ಪುನಗನೆ ಗೊತ್ತಾಪುಂಡು. ಅಲ್ಪ ಎಡಿಟ್ ಮಲ್ಪುನಗಲ ಅಂಚೆನೆ ಕಟ್ ಮಲ್ಪರ ಪೋಂಡ ವೀಡಿಯೋನೆ ಫುಲ್ ಹಾಳಾಪುಂಡು. ಅಂಚ ಅಂಚ ನಿಮೆ ಆದಿತ್ತೆಂಡ ಸಾರಿ ಕೇನ್ವೆ. ಬೊಕ್ಕ ಬೊಕ್ಕ ದಾದ ಪಂಡ ಇನಿತ ವೀಡಿಯೋ ಈತೆ, ಇನಿ ವ್ಲಾಗ್ ಅಂದ್ ಪಂಡ್ರ ಆಪುಜಿ. ಇನಿ ನಿಕ್ಲೆಗ್ ಒಂಜಿ ಏನ ಗುಡ್ ನ್ಯೂಸ್ ಪಂಡ್ರ ಅಂದ್ ವೀಡಿಯೋ ಮಲ್ದಿನ ಯಾನ್. ಫೋನ್ಲ ಬರೊಂದುಂಡು, ನಡುಟು ಒಂಜಿ ಫೋನ್ ಬರ್ತುಂಡು, ಅಂಚ ಕೂಡ ಫೋ ಏನ ವೀಡಿಯೋ ಕಟ್ ಮಲ್ಪೊಡ ಅಂಡ್ ಯಾನ್ ಏನ ಪಾತೆರೊಂದುಲ್ಲೆ ಮದತ್ ಪೋಂಡು. ಆ ಫ್ರೆಂಡ್ಸ್, ನನ್ನ ದಾದ ಪಂಡ ನೆಕ್ಸ್ಟ್ the video ತಿಕ್ಕುಗ. ನಿಕ್ಲೆಗ್ ವಿಡಿಯೋ ಇಷ್ಟ ಆದಿಪ್ಪು ಪಂದ್ ಯಾನ್ ಎನ್ನುವೆ. ಒಂಜಿ ವೇಳೆ ಇಷ್ಟ ಆದಿತ್ತನ ಲೈಕ್ ಮಲ್ಪುಲೆ, ಶೇರ್ ಮಲ್ಪುಲೆ, ಸಬ್ಸ್ಕ್ರೈಬ್ ಮಲ್ಪುಲೆ. ಮಾತೆರೆಗ್ಲ ಬಾಯ್ ಬಾಯ್.